ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ. ನಾನಿವತ್ತು ಶಾಂತಿನಗರಕ್ಕೆ ಬಂದಿದ್ದೀನಿ. ಇಲ್ಲಿ ತಟ್ಟೆ ಮಾಡ್ತಾಯಿತ್ತಲ್ಲ ಇದು ನನಗೆ ಒಂದು 6 ತಿಂಗಳಿಂದ ಪರಿಚಯ. ಹಾಗಾಗಿ ನಾನೊಂದು ತಟ್ಟೆ ಮಾಡೋ ಮಿಷಿನ್ ತಂದಿಟ್ಟಿದ್ದೀನಕ್ಕ, ಈ ಥರ ಪ್ಲೇಟ್ಗಳ್ನ ಮಾಡೋ ಮಿಷಿನು ಬಾರಕ್ಕ ಅಂತ ಕರೆದಿತ್ತು. ನಾನೊಂದು 2-3 ದಿವಸ ನಾನು ಹೋಗಿರಲಿಲ್ಲ, ಯಾಕಂದರೆ ದೂರ ನನಗೆ ಶಾಂತಿನಗರ, ಹಂಗಾಗಿ ನಾನು ಹೋಗಿರಲಿಲ್ಲ. ಇವತ್ತು ಫ್ರೀಯಾಗಿದ್ದೆ, ಹಂಗಾಗಿ ಹೋದೆ. ಚೆನ್ನಾಗಿತ್ತು ಮಿಷಿನೆಲ್ಲ, ನೋಡಿ ಎಷ್ಟು ಚಿಕ್ಕದಾಗಿ ಚೆನ್ನಾಗೈತೆ. ಹೆಣ್ಮಕ್ಳಿಗೆ ಒಂದೊಳ್ಳೆ ಅನುಕೂಲ ಈ ಥರ ಎಲ್ಲ. ಅಂದರೆ ಈ ಥರ ಎಲ್ಲ ಇದ್ದರೆ ಹೆಣ್ಮಕ್ಳುಗಳ್ಗೆ ಎಷ್ಟು ಅನುಕೂಲ ನೋಡಿ. ಇದೆಷ್ಟು ಚೆನ್ನಾಗೈತೆ. ಕೆಲಸ ಇಲ್ದಂಗೆ ಮನೇಲಿ ಕೂತಿರ್ತಾರಲ್ವ ನೋಡೋವ್ರಿಗೆ ಇಂಥವು ತುಂಬ ಅಂದರೆ ತುಂಬ ಅನುಕೂಲ. ಅಂದರೆ ಅಷ್ಟೇ ಒಂದು ಖರ್ಚು ಇರುತ್ತೆ. ಅಂದರೆ ಇದು ಹೊಸ್ದಾಗಿ 3 ತಿಂಗಳಾಗೈತಂತೆ ಇಟ್ಟು ಅಂಗಡಿ. ಅದಕ್ಕೆ ಈ ಥರ ಎಲ್ಲ ಪ್ಲೇಟೆಲ್ಲ ಮಾಡಿಕೊಡುತ್ತೆ ನಿಮಗೆ. ನೀವು ಶಾಂತಿನಗರ ಮತ್ತು ಬನಶಂಕರಿ ಈ ಕಡೆ ತುಮಕೂರು ಸೈಡು ಯಾರ್ಯಾರು ಇದ್ದೀರಾ ಎಲ್ಲರೂ ಹೋಗಿ ತಗೊಳ್ಳಿ, ಪ್ಲೇಟ್ಗಳೆಲ್ಲ ಸಿಗುತ್ತೆ. ಪಾನಿಪುರಿ, ಬೇಲ್ಪುರಿ ಮತ್ತು ತಿಂಡಿ ಪ್ಲೇಟ್ಗಳು, ಊಟದ ಪ್ಲೇಟ್ಗಳೆಲ್ಲ ಸಿಗ್ತವೆ. ಈ ನಾವು ದೇವರು ಹಬ್ಬಗಳೆಲ್ಲ ಮಾಡ್ತೀವಲ್ವ, ಅಂಥವ್ರಿಗೂ ಇದು ಮಾಡಿಕೊಡುತ್ತೆ ಪ್ಲೇಟ್ಗಳು. ಅಂದರೆ ಅವರು ಹೋಗಿ ತಗೊಬರ್ಬೋದು. ಇಲ್ಲಿ ನೋಡಿ, ಅಪ್ಪಣ್ಣನ ಫೋಟೋ ಹಾಕ್ಕೊಂಡಿದ್ರು, ಅದು ಹಂಗೆ ವೀಡಿಯೋ ಮಾಡ್ಕೊಂಡೆ. ತಗೊಂಬರ್ಬೋದು ಆ ಥರ ಹೋಗಿ. ಎಲ್ಲ ನಿಮ್ಗೆ ಏನಾನ ಬರೋಕ್ಕಾಗಲಿಲ್ಲ ಅಂದರೆ ಬೇಕಾದ್ರೆ ಅಡ್ರೆಸ್ ಫೋನ್ ಮಾಡಿದ್ರೆ ಬೇಕಾದರೆ ಮನೆ ಹತ್ರನೇ ತಂದು ಕೊಡುತ್ತೆ. ಏನೋ ಇಂಥವ್ರಿಗೊಂದು ಎಲ್ಪ್ ಆಗಲಿ, ಕಷ್ಟ ಬಿದ್ದು ದುಡಿಯೋಂಥ ಹೆಣ್ಮಕ್ಳಿಗೆ ಒಂದು ಸಹಾಯ, ಒಂದು ಎಲ್ಪ್ ಆಗಲಿ. ಯಾಕಂದರೆ ಹೆಣ್ಮಕ್ಳುಗಳು ದುಡಿಬೇಕು, ಅವ್ರಿಗೊಂದು ಎಲ್ಪ್ ಮಾಡಬೇಕು. ಒಬ್ರಿಗೊಬ್ರು ಎಲ್ಪ್ ಮಾಡಿದ್ರೇ ಜೀವನ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಲಾ ಅಂತ ಕೇಳಿದೆ, ಮಾಡಕ್ಕ ಅಂದಿದ್ದಕ್ಕೆ ನಾನು ಮಾಡ್ತಾ ಇರೋದಷ್ಟೇ. ನಾನು ಪರ್ಮಿಷನ್ ಇಲ್ದಲೆ ಎಲ್ಲೂ ವೀಡಿಯೋ ಮಾಡೋಕ್ಕೆ ಹೋಗಲ್ಲ. ಅದಕ್ಕೆ ಮಾಡು ಅಂತು ಅದಕ್ಕೆ ಮಾಡಿದೆ. ನೋಡಿ, ಎಲ್ಲರೂ ಹೋಗಿ ತಗೊಳ್ಳಿ. ಬೇಲ್ಪುರಿ, ಪಾನಿಪುರಿ ಮತ್ತು ಎಲ್ಲ ಥರದ ಪ್ಲೇಟ್ಗಳು ಸಿಗ್ತವೆ, ಮಾಡಿಕೊಡ್ತೈತಿ. ನಿಮ್ಗೆ ಎಷ್ಟು ಆರ್ಡ್ರ್ ಕೊಡ್ತೀರೋ ಅಷ್ಟು ಮಾಡಿಕೊಡ್ತೈತೆ. ಇದು ಅಡ್ರೆಸ್ ಬಂದ್ಬಿಟ್ಟು ಶಾಂತಿನಗರ ಗಣೇಶ ದೇವಸ್ಥಾನ. ಅದು ಬಿಟ್ಟು ಒಂದು ಸ್ವಲ್ಪ ಕೆಳಗಡೆ ಹೋದರೆ ಅಪ್ಪು ಎಂಟರ್ಪ್ರೈಸಸ್ ಅಂತ ಅದೇ ಇವರು ಅಂಗಡಿ ಹೆಸರು. ಹಾಗಾಗಿ ನಾನು ನಂಬರ್ ಪಾಂಪ್ಲೆಟ್ ಕೇಳಿದೆ, ಅದು ತಪ್ಪಾಗೈತಂತೆ, ಅದಕ್ಕೆ ಪಾಂಪ್ಲೆಟ್ ನನಗೆ ಕೊಡಲಿಲ್ಲ. ಅದಕ್ಕೋಸ್ಕರ ನೋಡಿ, ಈ ಥರ ಎಲ್ಲ ರೆಡಿ ಮಾಡೈತೆ, ಎಲ್ಲ ಈ ಥರ ಎಲ್ಲ ಪ್ಯಾಕ್ ಮಾಡಿ ಇಟ್ಟೈತೆ. ಹೋಗಿ ತಗೊಳ್ಳಿ ಯಾರೆಲ್ಲ ಇದ್ದೀರಾ ನಮ್ಮ ತುಮಕೂರು ಸುತ್ತಮುತ್ತ, ಹೋಗಿ ಇಂಥ ಹೆಣ್ಮಕ್ಳುಗಳ್ಗೊಂದು ಎಲ್ಪ್ ಮಾಡಿ. ಹೆಣ್ಮಕ್ಳು ಕಷ್ಟ ಬಿದ್ದು ಕೆಲಸ ಮಾಡ್ತಿರ್ತಾರೆ, ಅವ್ರಿಗೂ ನಿಮ್ಮ ಕಡೆಯಿಂದ ಒಂದು ಸಹಾಯ ಆಗಲಿ, ಬದುಕಲಿ ಎಲ್ಲರೂ, ಎಲ್ಲರೂ ಬದುಕಬೇಕು. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ನಿಮ್ಗೇನಾದರೂ ಇವ್ರ ನಂಬರ್ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ನಂಬರ್ ಹಾಕಿರ್ತೀನಿ. ಆ ನಂಬರಿಗೆ ಫೋನ್ ಮಾಡ್ಕೊಂಡು ಹೋಗಿ. ನೀವು ಹೋಗೋಕ್ಕಾಗಲಿಲ್ಲ ಅಂದರೆ ಬೇಕಾದ್ರೆ ಮನೆ ಹತ್ರನೇ ತಂದು ಕೊಡ್ತಾರೆ. ನಿಮಗೆ ಎಲ್ಲಿರ್ತೀರೋ ಅಲ್ಲಿಗೆ ತಂದು ಕೊಡ್ತಾರೆ ನೀವು ಅಡ್ರೆಸ್ ಹೇಳಿದ್ರೆ. ಹೋಗಿ ಇವ್ರಿಗೂ ಒಂದು ಎಲ್ಪ್ ಆಗಲಿ, ಒಳ್ಳೇದಾಗಲಿ. ಹೆಣ್ಮಕ್ಳಿಗೊಂದು, ಹೆಣ್ಮಕ್ಳು ಒಬ್ರಿಗೊಬ್ರು ಸಹಾಯ ಮಾಡಬೇಕು, ಒಬ್ರಿಗೊಬ್ರು ಎಲ್ಪ್ ಮಾಡಬೇಕು. ಕಷ್ಟಪಟ್ಟು ದುಡಿಯೋಂಥ ಹೆಣ್ಮಕ್ಳಿಗೆ ಒಂದು ಎಲ್ಪ್ ಆಗುತ್ತೆ.
ಇವರು 3 ತಿಂಗಳಾಗೈತಂತೆ ಇಟ್ಟು. ಚೆನ್ನಾಗಿ ಮಾಡಿಕೊಡುತ್ತೆ ಎಲ್ಲ. ನೋಡಿ, ಮಿಷಿನ್ ಎಲ್ಲ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮು ಈ ಥರ ಮಿಷಿನ್ ನೋಡಿದ್ದು, ನಾನು ಯಾವತ್ತೂ ನೋಡಿರಲಿಲ್ಲ. ನಾನು ಈ ಥರ ತಟ್ಟೆ ಪ್ಲೇಟ್ಗಳು ಮಾಡೋ ಮಿಷಿನೇ ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ನೋಡಿದ್ದು. ನೋಡಿ ಎಷ್ಟು ಚೆನ್ನಾಗೈತೆ ಮಿಷಿನು. ನೋಡಿ, ಅದು ಆ ಥರ ಎಲ್ಲ ಸ್ವಿಚ್ ಆನ್ ಮಾಡ್ಕೊಂಡು ಚೆನ್ನಾಗಿ ಮಾಡುತ್ತೆ ಎಲ್ಲ. ಕಲ್ತ್ಕೊಂಡೈತೆ, ಚೆನ್ನಾಗೆಲ್ಲ ಮಾಡ್ತೈತೆ ಅದು. ಹೋಗಿ ತಗೊಳ್ಳಿ ಎಲ್ಲ, ಅದಕ್ಕೂ ಒಂದು ಒಳ್ಳೇದಾಗಲಿ. ಏನೋ ನಾನು ವೀಡಿಯೋ ಹಾಕಿದ್ದೀನಿ ಅಷ್ಟೇ, ಯಾರೆಲ್ಲ ತಪ್ಪು ತಿಳ್ಕೊಬೇಡಿ. ನಾನು ವೀಡಿಯೋ ಮಾಡಿ ಹಾಕೊಂದಿದ್ದಕ್ಕೆ ಹಾಕಿರೋದಷ್ಟೇ. ಸುಮಾರು ದಿವಸದಿಂದ ಹೋಗೋಣ ಹೋಗೋಣ ಅಂತೇಳಿ ಇವತ್ತು ಹೋಗಿ ವಿಡಿಯೋ ಮಾಡಿದ್ದೀನಿ. ನಂಬರ್ ಬೇಕು ಅಂದರೆ ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರಾ ಅವ್ರಿಗೆಲ್ಲ ಧನ್ಯವಾದ.